ಒಂಬತ್ತು ವರ್ಷದ ಪುಟ್ಟ ಬಾಲಕಿ ಹುಟ್ಟಿನಿಂದಲೇ ದೇಹದಲ್ಲಿ ರಕ್ತ ಉತ್ಪಾದನೆ ಇಲ್ಲದೆ thalassemia ಎಂಬ ಕಾಯಿಲೆಗೆ ತುತ್ತಾಗಿದ್ದಾಳೆ. ಚಾಮರಾಜನಗರ ಜಿಲ್ಲೆ ಅಂಕನಶೆಟ್ಟಿಪುರ ಗ್ರಾಮದ ಮಹದೇವಸ್ವಾಮಿ ಎಂಬುವರ ಪುತ್ರಿ ಆದ್ಯ ಪ್ರತಿ ವಾರಕ್ಕೊಮ್ಮೆ ರಕ್ತ ಕಡಿಮೆಯಾಗುವ ರಕ್ತಹೀನತೆ ಕಂಡುಬಂದಿದ್ದು, ಆಗಾಗ ಈಕೆಗೆ ರಕ್ತ ನೀಡಬೇಕಾಗಿದೆ. ಹೀಗೆ ಮಾಡಿ ಆಕೆ ಇಲ್ಲಿಯವರೆಗೂ ಕೂಡ ಜೀವನ ನಡೆಸುತ್ತಿದ್ದು, ಇದು ಮುಂದಿನ ದಿನಗಳಲ್ಲಿ ಈ ಪ್ರಕ್ರಿಯೆ ಮುಂದುವರಿದರೆ ಜೀವಕ್ಕೆ ಹಾನಿಕಾರಕವೆಂದು ವೈದ್ಯರು ತಿಳಿಸಿದ್ದು, ಅವಳಿಗೆ ಶಾಶ್ವತ ಪರಿಹಾರಕ್ಕಾಗಿ ಮೂಳೆಯ ಮಜೆಯ ಕಸಿ ಅಂದರೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟೇಷನ್ ಶಸ್ತ್ರಚಿಕಿತ್ಸೆ ಮಾಡಲು ನಿರ್ಧರಿಸಿದ್ದಾರೆ. ಅದಕ್ಕಾಗಿ ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ರೂಪಾಯಿಗಳನ್ನು ಅಂದಾಜಿಸಲಾಗಿದೆ. ಇನ್ನು ಬಡ ಕುಟುಂಬ ವರ್ಗದವರಿಂದ ಬಂದಂತಹ ಮಹಾದೇವಸ್ವಾಮಿ ವಯಸ್ಸಾದ ತಂದೆ ತಾಯಿ ಹಾಗೂ ಸಂಸಾರವನ್ನು ನಡೆಸಲು ಸಣ್ಣ ಉದ್ಯೋಗವನ್ನು ಮಾಡ್ತಾ ಇದ್ದು, ಈ ಶಸ್ತ್ರಚಿಕಿತ್ಸೆ ಮಾಡಿಸಲು ಆರ್ಥಿಕವಾಗಿ ತೊಂದರೆ ಅನುಭವಿಸುತ್ತಿದ್ದು, ಮಾಧ್ಯಮಗಳ ಮೂಲಕ ತನ್ನ ಮಗಳ ಚಿಕಿತ್ಸೆಗೆ ದಾನಿಗಳಿಗೆ ದಾನ ಮಾಡಲು ಸಹಾಯವನ್ನು ಬೇಡಿದ್ದಾರೆ. ಈ ಕೆಳಕಂಡ ಬ್ಯಾಂಕ್ ಖಾತೆಗೆ ದಾನ ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ.
ನನ್ನ ಹೆಸರು ಆದ್ಯ ಅಂತ. ನಾನು ಓದ್ತಾ ಇರೋದು ಫೋರ್ತ್ ಸ್ಟ್ಯಾಂಡರ್ಡ್,
ಎಲ್ಲಿ, ಯಾವ ಶಾಲೆ?
ಅಂಶ್ ಅಂಶಂಟಿಪುರ ಪೇರಡ ಇಂಗ್ಲೀಷ್ ಸ್ಕೂಲಲ್ಲಿ.
ಹಾಂ, ಏನಾಗ್ತದೆ ನಿನಗೆ? ಏನನ್ನು ಏನಾಗುತ್ತೆ?
ನನಗೆ ಬ್ಲಡ್ ಹಾಕ್ಸೋಕ್ಕೆ ಇಷ್ಟ ಇಲ್ಲ. ನನ್ನ ತಂಗಿ, ನನ್ನ ಫ್ರೆಂಡ್ಸ್ ಅವರೆಲ್ಲ ಇದ್ದಾರೆ, ಅವರು ಬ್ಲಡ್ ಹಾಕ್ಸ ಹಾಕ್ಸಲ್ಲ, ನಾನು ಹಾಕಿಸ್ಬೇಕು. ಅವರೆಲ್ಲ ನೋಡಿದ್ರೆ ನನಗೆ ಬೇಜಾರಾಗುತ್ತೆ, ಯಾಕಂದರೆ ನಾನು ಮಾತ್ರ ಹಾಕಿಸ್ಬೇಕು, ಅವರೆಲ್ಲ ಹಾಕ್ಸಲ್ವಲ್ಲ ಅಂತ. ನನಗೆ ಆ ಸೂಜಿ ಹಾಕ್ಸ್ದಾಗೆಲ್ಲ ಒಂಥರ ನೋವು ಬಂದ್ಬಿಡುತ್ತೆ, ಅದಕ್ಕೋಸ್ಕರ.
ಹ್ಞೂ ಹ್ಞೂ ಅದಕ್ಕೆ ಸರ್ಜರಿ ಮಾಡಿಸ್ಕೋಬೇಕಾ?
ಹೌದು.
ಹಾಂ, ಏನಾಗುತ್ತೆ, ಏನು ಪೇಯ್ನ್ ಆಗುತ್ತೆ ನಿನಗೆ ಆ ಟೈಮಲ್ಲಿ ಬ್ಲಡ್ ಕಡಿಮೆ ಆದಾಗ?
ಟೈಮ್ ಪೇನಲ್ಲಿ ಬ್ಲಡ್ ಕಡಿಮೆ ಆದಾಗ ಸುಸ್ತಾಗುತ್ತೆ, ಬಿದ್ದೋಗ್ಬಿಡ್ತೀನಿ. ಆಮೇಲೆ ತಿಂಡಿ ಊಟ ಏನೂ ಸೇರೋಲ್ಲ. ದಯವಿಟ್ಟು ನನಗೆ ಎಲ್ಪ್ ಮಾಡಿ. ಜ್ವರ, ಕೆಮ್ಮು, ನೆಗಡಿ ಆ ಥರ ಎಲ್ಲ ಬಂದ್ಬಿಡುತ್ತೆ ಆಗ.
ಹಾಂ.
ದಯವಿಟ್ಟು ನನಗೆ ಎಲ್ಪ್ ಮಾಡಿ ಪ್ಲೀಸ್, ಸಹಾಯ ಮಾಡಿ. ನನ್ನ ಟ್ರೀಟ್ಮೆಂಟ್ಗೆ ದುಡ್ಡು ಹಣ ಸಹಾಯ ಮಾಡಿ.
ನನ್ನ ಹೆಸರು ರಾಜೇಶ್ವರಿ ಅಂತ. ನಾನು ಚಾಮರಾಜನಗರದಲ್ಲಿ ವಾಸಿಸ್ತಿರೋದು. ಇವಳು ನನ್ನ ಮಗಳು ಆದ್ಯ ಅಂತ. ಇವಳಿಗೆ ಹುಟ್ದಾಗಿಂದನೂ ರಕ್ತ ಉತ್ಪತ್ತಿ ಆಗೋದಿಲ್ಲ. ಇಪ್ಪತ್ತೆರಡು ದಿನ ಆಗ್ತಿದ್ದಂಗೆ ಬ್ಲಡ್ ಕಡಿಮೆ ಆಗಿಬಿಡುತ್ತೆ ಮತ್ತು ಊಟ ತಿಂಡಿ ಏನೂ ಕೂಡ ಸೇರೋದಿಲ್ಲ. ಇವಳಿಗೆ thalassemia ಅನ್ನೋ ಕಾಯಿಲೆ ಇದೆ. ಇವಾಗ ಇವಳಿಗೆ ಬೋನ್ ಮ್ಯಾರೋ ಟ್ರಾನ್ಸ್ಫರ್ ಟ್ರೀಟ್ಮೆಂಟ್ ಮಾಡಿಸ್ಬೇಕು ಅಂತ ಡಾಕ್ಟ್ರ್ ಹೇಳಿದ್ದಾರೆ. ಅದಕ್ಕೆ ಮೂವತ್ತರ ಐದರಿಂದ ನಲ್ವತ್ತು ಲಕ್ಷ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ನಾವು ತುಂಬಾ ಬಡವರು. ನಮಗೆ ಮಾಧ್ಯಮದ ಮೂಲಕ ಕೇಳ್ಕೊತಾ ಇದ್ದೀನಿ, ನನ್ನ ಮಗಳನ್ನ ಉಳಿಸ್ಕೊಡಿ, ಸಹಾಯ ಮಾಡಿ. ನಂಗೆ ಇವಳೊಬ್ಬಳೇ ಇರೋದು ಮಗಳು. ಮೊದಲು ಕೂಡ ಹೆಣ್ಮಗಳು ತೀರೋಯ್ತು. ಇವಳನ್ನ ಉಳಿಸ್ಕೋಬೇಕಂತ ಒಂಬತ್ತು ವರ್ಷದಿಂದ ತುಂಬಾ ಕಷ್ಟಪಡ್ತಾಯಿದ್ದೀವಿ, ಪ್ರಯತ್ನವೂ ಕೂಡ ಮಾಡ್ತಾಯಿದ್ದೀವಿ.
ಇಲ್ಲಿಂದಾದರೂ ನನಗೆ ಒಳ್ಳೇದಾಗುತ್ತೆ ಅಂತ, ನನ್ನ ಮಗಳಿಗೆ ಸಹಾಯ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ. ಒಳ್ಳೇದು ಮಾಡ್ಕೊ. ಇವಾಗ ಒಬ್ಬರು ಡೋನರ್ ಸಿಕ್ಕಿದ್ದಾರೆ, ಇವಳಿಗೆ ಕಾಯಿಲೆ ಸಂಬಂಧಪಡೋದು ತುಂಬಾ ರೇರು ಈ ಥರ ಡೋನರ್ ಸಿಕ್ಕೋದು, ಇವಳಿಗೆ ಸಿಕ್ಕಿದ್ದಾರೆ ಇವಾಗ. ಅದಕ್ಕೆ ಬೇಗ ಟ್ರೀಟ್ಮೆಂಟ್ ಮಾಡಿಸಿ ಹತ್ತು ವರ್ಷದೊಳಗೆ ಮಾಡಿಸಿದ್ರೆ ಸಕ್ಸಸ್ ಆಗುತ್ತೆ ಅಂತ ಹೇಳಿದರೆ ನಾವು ಕೂಡ ನೋಡಿದ್ದೀವಿ. ನನ್ನ ಫ್ರೆಂಡ್ ಮಗನಿಗೆ ಸಕ್ಸಸ್ ಆಗೈತೆ, ಅದೇ ಥರ ನನ್ನ ಮಗಳಿಗೂ ಸಕ್ಸಸ್ ಆಗುತ್ತೆ. ಮತ್ತು ಟ್ರೀಟ್ಮೆಂಟ್ ಕೊಡಿಸಿದ್ರೆ ಹುಷಾರು, ಎಲ್ಲ ಮಕ್ಳ ಥರನೇ ಇವಳು ಆರೋಗ್ಯವಾಗಿರ್ತಾಳೆ, ಆಟ ಆಡ್ಕೊಂಡು ಎಲ್ಲ ಮಕ್ಳ ಜೊತೆ ಚೆನ್ನಾಗಿರ್ತಾಳೆ ಅಂತ ನನ್ನ ಕನಸು ಅಷ್ಟೇ. ಮೂವತ್ತೈದರಿಂದ ನಲ್ವತ್ತು ಲಕ್ಷ ಗಂಟ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ ನಾರಾಯಣ ಹಾಸ್ಪಿಟ್ಲು ಬೆಂಗಳೂರಲ್ಲಿ. ಈ ಮಾಧ್ಯಮದ ಮೂಲಕ ಕೇಳ್ಕೊತಾ ಇದ್ದೀನಿ, ಯಾರಾದ್ರು ದಾನಿಗಳಿದ್ದರೆ ನನ್ನ ಮಗಳಿಗೆ ಹಣ ಸಹಾಯ ಮಾಡಿ ನನ್ನ ಮಗಳನ್ನ ಉಳಿಸ್ಕೊಡಿ, ಜೀವದಾನ ಮಾಡಿಕೊಡಿ ನನ್ನ ಮಗಳಿಗೆ. Nine seven three one seven three nine triple seven.